ಅಂತರ್ಪಟ ಧಾರಾವಾಹಿ ಮುಗೀತು. ಈಗ ತೆಲುಗು ಇಂಡಸ್ಟ್ರಿಯಲ್ಲಿ ಟೀಚರ್ ಆಗಿದ್ದೀರಾ. ನಾವೀಗ ಸ್ವಲ್ಪ ಫುಲ್ ಮೆಚೂರ್ ಆಗ್ಬಿಟ್ಟಿದ್ದೀರಾ ಅಲ್ಲಿ ಹೋಗಿ, ಅಂದ್ರೆ ಫುಲ್ ಮೆಚೂರ್ ಇರೋ ಪಾತ್ರವನ್ನ ನಿಭಾಯಿಸ್ತಾ ಇದ್ದೀರಾ.
<laughs> ಹೌದು,
ಸೊ ಹೇಗ್ ನಡೀತಿದೆ ಲೈಫ್?
ಚೆನ್ನಾಗಿದೆ.
ಹ್ಮ್ ಹ್ಮ್
ಯಾವಾಗ ನಾನು ಅಭಿನಯ ಅಂತ ಸ್ಟಾರ್ಟ್ ಮಾಡಿದ್ದು, ಸೀರಿಯಲ್ ಸ್ಟಾರ್ಟ್ ಮಾಡಿದ್ದು ಅಂತರ್ಪಟ, ನಿಜವಾಗ್ಲೂ ಅಲ್ಲಿಂದ ಲೈಫ್ ಬೇರೆ ಥರನೇ ಟ್ವಿಸ್ಟ್ ತಗೊಳ್ತು.
ಓಕೆ. ಎಸ್.
ತುಂಬ ಹ್ಯಾಪಿ ಆಗಿದ್ದೀನಿ. ಎಲ್ಲ ಯೂನಿವರ್ಸಿಗೆ ಬಿಟ್ಟಿದ್ದು, ನನ್ನ ಅಪ್ಪ ಅಮ್ಮನ ಆಶೀರ್ವಾದ ಇದೆ.
ಓಕೆ, ಸೊ ಒಂದ್ ಲೈನ್ ಆನ್ಸರ್, ಹುಟ್ಟಿ ಬೆಳೆದಿದ್ದು, ಎಜುಕೇಶನ್ ಎಲ್ಲಿ?
10th ಆಗಿದ ತಕ್ಷಣ ಹೋಗಿ ಯಾವುದೋ ಒಂದು ಡಾನ್ಸ್ ಕ್ಲಾಸಿಗೆ ಜಾಯ್ನ್ ಆಗಿ ಅಲ್ಲಿಂದಾನೇ ಬ್ಯಾಕ್ ಡ್ಯಾನ್ಸರ್ ಆಗಿ ಆರ್ಕೆಸ್ಟ್ರಾಗಳು ಮಾಡ್ತಿದ್ದೆ, ಕಾರ್ಪೊರೇಟ್ ಇವೆಂಟ್ಸ್ಗಳು ಮಾಡ್ತಿದ್ದೆ, ಕಲರ್ಸ್ ಅನುಬಂಧ ಮಾಡ್ತಿದ್ದೆ, ಮತ್ತು ಝೀ ಅವಾರ್ಡ್ಸ್ ಮಾಡ್ತಿದ್ದೆ, ಎಲ್ಲ ಬ್ಯಾಕ್ ಡ್ಯಾನ್ಸರ್ ಆಗಿ ಮೂವಿ ಸಾಂಗ್ ಶೂಟ್ಸ್ ಮಾಡಿದ್ದೀನಿ.
ಹಾ. ಹ್ಮ್ ಹ್ಮ್. ವಾ.
ಹಾಗೆ ಮಾಡ್ತಾ ಮಾಡ್ತಾ ಸ್ಟಡೀಸ್ ಎಲ್ಲ ಮುಗೀತು.
ಹ್ಮ್
ಕಾಲೇಜ್ನಲ್ಲೇ ಅಸೈನ್ಮೆಂಟ್ ಬರೀ, ನೆಕ್ಸ್ಟ್ ಡೇ ಶೋಗೆ ಹೋಗು, ಶೋ ಮುಗಿಸಿ ಬೆಳಗ್ಗೆ 5 ಗಂಟೆಗೆ ಬಾ, ಬೆಳಗ್ಗೆ ಎದ್ದು ಕಾಲೇಜ್ಗೆ ಹೋಗು, ಆ ಥರ ಎಲ್ಲ ಮಾಡಿದ್ದೀನಿ.
ಹ್ಮ್.
ನನಗೆ I was not into like, ನನಗೆ 9 to 5 job ಮಾಡೋದಕ್ಕೆಲ್ಲ ನನಗೆ ಇಷ್ಟನೇ ಇಲ್ಲ.
ಓಕೆ. ಹ್ಮ್
ಅಂದರೆ ನಮ್ಮಪ್ಪ ಆಪೋಸಿಟ್, ನನಗೆ ನೀನು ಜಾಬ್ ಮಾಡಬೇಕು, ಅದೊಂದು ಚೆನ್ನಾಗಿರ್ಬೇಕು ನೀನು.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗೆ ಮಾಡಲಿಲ್ಲ, ಜಾಬ್ ಎಲ್ಲೂ ಮಾಡಲಿಲ್ಲ. ಹಾಗೆ ಡಾನ್ಸ್ ಮಾಡ್ತಾ ಮಾಡ್ತಾ ನನಗೆ ಅಂತರ್ಪಟ ಆಪರ್ಚುನಿಟಿ ಸಿಕ್ತು.